ನಮಸ್ಕಾರ ವೀಕ್ಷಕರೇ. ಗೋವಿಂದಣ್ಣ, ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಬೇಕಾದ್ರೆ ಒಂದು ಹಾರ್ಟ್ ಪೇಷಂಟ್ದು ಹಾರ್ಟಲ್ಲಿ ತೂತಾಗಿತ್ತು, ಇಲ್ಲ ಹಾರ್ಟಿಗೆ ಸಮಸ್ಯೆ ಆಗಿತ್ತು, ಅವನ ಉಸಿರಾಡೋಕ್ಕೆ ಸಮಸ್ಯೆ ಇತ್ತು ಅಂತ. ಆ ಕೇಸ್ನ ನೀವು ಅಟೆಂಡ್ ಮಾಡಿದಾಗ ಅದು ಒಂದು ಬೊಂಬೆಗೆ ಒಂದೊಂದು ಜೀವನ ತುಂಬಿರೋ ಥರದ್ದು ಒಂದು ಕೇಸು ನಿಮ್ಗೆ ಸಿಕ್ಕಿದ್ದು.
ಹೌದು.
ಆ ಬೊಂಬೆ ಹತ್ರ ಹಾರ್ಟ್ಗೆ ನೀವು ಅಲ್ಲಿ ಒಂದು ಚುಚ್ಚಿದಾಗ ಆ ಎಫೆಕ್ಟ್ ಅವನಿಗಾಗ್ತಾ ಇತ್ತು ಆಸ್ಪತ್ರೆಯಲ್ಲಿ.
ಹೌದು,
ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಅಂದರೆ ಯಾವ ಥರ ಈ bombe prayoga ಮಾಡ್ತಾರೆ, ಈ ಬೊಂಬೆ ನಾವು ಯಾವುದೋ ಒಂದು ಬೊಂಬೆ ಮಾಡಿ ಅವರೆಲ್ಲೋ ಇರ್ತಾರೆ, ಅವ್ರದ್ದು ಒಂದು ಜೀವ ಸಂಬಂಧಪಟ್ಟಂತೆ ಈ ಬೊಂಬೆಗೆ ಯಾವ ಥರ ತುಂಬ್ತಾರೆ ಮತ್ತು ಇದಕ್ಕೆ ತೊಂದರೆ ಮಾಡಿದ್ರೆ ಅವ್ರಿಗೆ ಹೆಂಗೆ ಎಫೆಕ್ಟ್ ಆಗುತ್ತೆ. ಇದು ನೋಡೋದಕ್ಕೆ ಒಂಥರ ಮಾಯಾ ಬಜಾರ್ ವಿಚಿತ್ರವಾಗೈತೆ. ಸೊ ಕೇಳೋದಾ, ಅನುಮಾನ ಪಡೋದಾ, ಯಾರಾದರೂ ಇದ್ರ ಬಗ್ಗೆ ಇದು ಹೆಂಗ್ರಿ, ಇದು ನಿಮ್ಗೆ ಬುದ್ಧಿ ಇಲ್ವಾ ಅಂದರೆ ಇದಕ್ಕೇನು ಆನ್ಸರ್ ಮಾಡೋದು, ಯಾವ ಥರ ಇದು ಕನೆಕ್ಷನ್ ಸಾಧ್ಯನಾ?
ಸಾಧ್ಯ ಐತಣ್ಣ, ಸಾಧ್ಯ ಅಲ್ದದ್ದು ಯಾವುದೂ ಇಲ್ಲ. ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ. ಇದರಲ್ಲಿ ಒಂದು ಹಣ ದೈವನ ಎಲ್ಲರೂ ನೋಡೋಕ್ಕಾಗಲ್ಲ.
ಸಾಧ್ಯ ಇಲ್ಲ.
ದೈವನ ಈಗ ನೀವು ನನ್ನ ದಾರಿಯೊಳಗೆ ಬಂದು ತಪಸ್ ಮಾಡಿ ಒಂದು ಯಾಗ ಮಾಡಬೇಕು. ಒಂದು ಏನೈತೆ ಯಾಗ ಅನ್ನತಕ್ಕದ್ದು ಸ್ಪಷ್ಟವಾಗಿ ಲೋಕ ಕಲ್ಯಾಣಕ್ಕಾಗಿರ್ಬೇಕು. ಇನ್ನೊಬ್ಬರನ್ನ ಹೀಯಾಳ್ಸೋಕ್ಕಾಗಲಿ, ಒಂದು ಪರೀಕ್ಷೆಗಾಗಲಿ, ಒಂದು ಅವಮಾನಿಸೋಕ್ಕಾಗಲಿ ಅದನ್ನೇನೈತೆ ನಾನು ನೋಡೋಣ ತೋರಿಸೋನ್ನಾಗಲ್ಲ. ನಾನು ಒಂದು ಲೋಕ ಕಲ್ಯಾಣಕ್ಕಾಗಿ ಒಂದು ನಾಡಿನ ಜನತೆಗೆ ಒಂದು ಸಮಾಜಕ್ಕೆ ಅನ್ನೋದು ಒಳ್ಳೆಯದಕ್ಕೆ ಬಯಸ್ಕೊಂಡು ಇವಾಗ ಏನೈತೆ ಒಂದು ತಪಸ್ಸಿಗೆ ಕುಂತ್ಕೊಂಡಾಗ ನನ್ನಲ್ಲಿ ಅದನ್ನು ಒಂದು ದೇವರ ಆಹ್ವಾನ ಆಗುತ್ತೆ, ಒಂದು ದೇವ್ರು ಕಾಣುತ್ತೆ ಆ ದೈವಶಕ್ತಿ. ನನಗೆ ಕಂಡದ ನಿನಗೆ ತೋರ್ಸಂದ್ರೆ ಆಗಲ್ಲ,
ಸಾಧ್ಯನೇ ಇಲ್ಲ. ನಾನು ಊಟ ಮಾಡಿ ರುಚಿ ಹೆಂಗಿತ್ತು ಅಂತ ಹೇಳ್ಬೋದು ಬಿಟ್ರೆ ಆ ರುಚಿ ನಿಮ್ಗೆ ಕೊಡೋಕ್ಕಾಗಲ್ಲ. ಅದು ನೀವೇ ತಿನ್ನಬೇಕು.
ಇಲ್ಲಿ ನನಗೆ ಇಲ್ಲಿ ಕೈ ನೈತಾ ಇದ್ದೇನೆ, ನನಗಿಲ್ಲಿ ನೋವು ಯಾವ ರೀತಿ ಆಗ್ತಾಯಿದೆ ಅದು ನನಗೆ ಗೊತ್ತು.
ಹೌದು,
ಕೈ ನೋವಾಗುತ್ತೆ ಅಂತ ನಾನು ನಿನಗೆ ಹೇಳ್ಬೋದು,
ಆ ನೋವು ಫೀಲ್ ನಾನು ತೊಗೊಳಕ್ಕಾಗಲ್ಲ.
ನಿಮ್ಗೆ ತಾಣಕ್ಕಾಗಲ್ಲ ಅಲ್ಲಿ.
ಕರೆಕ್ಟ್, ಸತ್ಯ,
ಈಗ ಇದು ಎಲ್ಲಿ ನೋವ್ತಾ ಇರೋ ತೋರಿಸು ಅಂದರೆ ತೋರಕ್ಕೆ ಇಲ್ಲಿ ಬರಲ್ಲ, ಇದು ಈಗ ಪ್ರತಿಯೊಂದು ನಮಗೇನಾಯ್ತೋ ಬಸವಣ್ಣವರು, ಮತ್ತೇನಾಯ್ತೋ ಕನಕದಾಸರು, ಭಕ್ತ ಕನಕದಾಸ.
ಬರಲ್ಲ.
ಇವತ್ತು ನಮ್ಮ ಹಿಂದಿನ ಇವತ್ತಿಂದ ಮಾತಾಡೋಣ. ಈ ನಮ್ಮ ಜನ್ರೇಷನ್ ಮನುಷ್ಯನಿಗೆ ಏನು ಬುದ್ಧಿ ಭ್ರಮಣೆ ಬಂದ ಮೇಲೆ ಇದರಲ್ಲಿ ಈ ಮನ್ಸ ಅನ್ನತಕ್ಕಂಥ ಹಿಂಗಿರದ ಕೃಷ್ಣ ಹಿಂಗೆ ಹಂಗಾದ,
ಕನಕನ ಕಿಂಡಿ.
ಕನಕನಿಗೇನೈತೆ ಕನಕನ ಕಿಂಡಿ ಅಂತ ಯಾಕೆ ಪ್ರಸಿದ್ಧ ಆಯಿತು?
ಹಾಂ
ಅವನಿಗೆ ಕನಕನಿಗೇನೈತೆ ನಿಜವಾದ ದರ್ಶನ ಸಿಕ್ಲಿಲ್ವಾ ದೇವ್ರದಣ?
ಹೌದು.
ಮತ್ತೇನೈತೆ ಈ ನಮ್ಮ ಮಹರ್ಷಿ ವಾಲ್ಮೀಕಿ ಕಳ್ಳ ಆಗಿ ಏನೈತೆ ಇದು ಮಾಡ್ಕೊಂಡು ಬಂದಂತನು ಮುಂದಿನ ರಾಮಾಯಣ ಅನ್ನತಕ್ಕದನ್ನು ಮತ್ತು ಲವಕುಶ ಯಾವ ರೀತಿ ಜನನ ಆಗ್ತಾರೆ ಈ ಒಂದು ವಿಚಾರಣೆ ಕೊಡಲಿಲ್ವಾ?
ಹೌದು, ಕೊಟ್ಟರು.
ಹಾಂ, ಮತ್ತು ಇವತ್ತು ಅಕ್ಕ ಮಹಾದೇವಿ, ಅಕ್ಕ ಮಹಾದೇವಿ ಅನ್ನತಕ್ಕದಳು ಅವಳು ಎಷ್ಟು ಪರಿಶ್ರಮ ಪಟ್ಟು ನಮ್ಮ ನಾಡಿನ ಜನತೆಗೆ ಒಂದು ಸ್ತ್ರೀಗಳಿಗೆ ಒಂದು ಆದರ್ಶವಾಗಿ ನಿಂತ್ಕೊಂಡು ಒಂದು ಸ್ತ್ರೀ ಕುಲಕ್ಕೆ ಒಂದು ಆದರ್ಶ ನಾರಿಯಾಗಿ ಒಂದು ಗುರುಕುಲ ಅನ್ನತಕ್ಕದನ್ನು ನಿರ್ಮಾಣ ಮಾಡ್ಕೊಳಕ್ಕೆ ಇವತ್ತು ಒಂದು ಅಕ್ಕ ಮಹಾದೇವಿನ ತಕ್ಕದನ್ನು ನಮಗೆ ನಮ್ಮ ಇವತ್ತಿನ ಸ್ತ್ರೀಯಗಳು ನಡೆದಿಟ್ಕೊಂಡ್ರೆ ಸಾಕು.
ಹೌದು. ಹೌದು.
ನಮ್ಮ ಬಸವಣ್ಣವರು ಅನ್ನತಕ್ಕದ್ದನ್ನೇನೈತೋ ಇದರಲ್ಲಿ ಒಬ್ಬನ್ನ ಹೀಯಾಳಿಸ್ದಂಗೆ, ಒಬ್ಬನ್ನೇನೈತ ಮ್ಯಾಕತ್ತಿಸ್ದಂಗೆ ಎಲ್ಲಾನು ಸಮಾನತೆ ಅನ್ನತಕ್ಕದನ್ನು ನಾವು ನೋಡ್ಕೊಂಡು ಹೋದಾಗ ಒಂದು ದೇವರು ಕಾಣ್ತಾನೆ ಅಂತ ಅಲ್ಲಿ ಬಸವಣ್ಣವ್ರು ತೋರಿಸಿರು. ಒಬ್ಬರನ್ನ ತುಳಿಬೇಡ, ಒಬ್ಬರನ್ನೇನೈತ ಹೊಗಳಬೇಡ, ಇದ್ರನ್ನ ಎಲ್ಲಾರನ್ನೂ ಒಂದೇ ಸಮನಾಗಿ ಏನೈತೆ ನನ್ನಂತೆ ನಾನು ಅವರಲ್ಲಿರೋದು ನಾನೇ, ನನ್ನಲ್ಲಿರೋದು ಅವನೇ, ಒಂದೇ ರೂಪದಲ್ಲಿ ನೋಡ್ಬೇಕು ಅನ್ನೋ ಲೆಕ್ಕಾಚಾರದಕ್ಕೇನೈತೆ ಅಲ್ಲಿಗೆ ಒಂದು ಭಾವನೆ ಬರುತ್ತೆ. ಇದನ್ನೇನೈತೋ ಅವತ್ತಿನ ದೈವಶಕ್ತಿ, ಅವತ್ತಿನ ನಂಬಿಕೆ ಇವತ್ತಿಲ್ಲ. ಇವತ್ತು ಭಕ್ತಿಯಿಂದ ಬೇಡ್ದ ಭಕ್ತ ಮಾರ್ಕಂಡೇಯ ಅವನಿಗೇನೈತೆ ಆ ತಪಸ್ಸಿಗೆ ಫಲ ಅವನು ಪ್ರತ್ಯಕ್ಷ ಆದರು, ಅವನು ಸಾವು ಗೆದ್ದು ಬಂದರು. ಇದ್ರಾಗ ಭಕ್ತ ಪ್ರಹ್ಲಾದ ಅವರು ಏನೈತೆ ದೇವರು ನಿಜವಾದ ದೇವ್ರನ್ನ ಇರತಕ್ಕ ಕಂಡ್ಕೊಂಡ್ರು. ಯಾರನ್ನೋ ಏನೈತೆ ಇರ್ಲಿ ಬೇಡರ ಕಣ್ಣಪ್ಪ ಅವ್ರು ಏನೈತೆ ಒಂದು ಕಣ್ಣನ್ನು ಕೊಟ್ಟು ಏನೈತೆ ಅವನು ನಿಜವಾದ ಶಕ್ತಿ ಪಡ್ಕೊಂಡ್ರು. ಇದರಲ್ಲಿ ನಾವೇನು ಕಾಣ್ಬೇಕು ಅನ್ನೋ ಹಂಬಲ ಒಂದು ಸಾಧನೆ ಇರುತ್ತೆ. ಆ ತಪಸ್ಸು ನಮ್ಮ ಯಾಗ, ಅದನ್ನೇ ಯಾಗ ಅನ್ನೋದನ್ನ ಅದನ್ನು ನೋಡ್ಬೇಕು ಅನ್ನೋ ಹಂಬಲ ಇದ್ದಾಗ ತಪಸ್ಸು ಮಾಡಿ ಅದು ಶಕ್ತಿಯನ್ನು ತಕ್ಕದ್ದು ಪಡ್ಕೊಬೋದು. ಏನು ಮಾಡೋಕ್ಕಾಗಲ್ಲ, ಏನು ನಮ್ಮ ಕೈಲಿ ಕಲಿಯೋಕ್ಕಾಗಲ್ಲ, ಅದು ಕಲಿಬಹುದು.
ಹೌದು.
ಯಾವುದೋ ದೇವಸ್ಥಾನಗಳಿಗೆ ಹೋಗ್ಬೇಕಾಗಿಲ್ಲ, ಯಾವುದೋ ಗುರುಗಳನ್ನ ಮಾಡ್ಬೇಕಾಗಿಲ್ಲ. ನಿಂತ ತಲೆ ಏನೈತಪ್ಪ ಇವನು ಶ್ರಮಪಟ್ಟು ಜಪ ತಪಗಳಲ್ಲಿ ಏನೈತೆ ಮನುಷ್ಯರು ಅವನು ನಿಂತರ ಅವನ ಸಮಸ್ಯೆಗಳನ್ನ ಅವನೇ ಮನೆಯಲ್ಲೇ ಪರಿಹಾರ ಮಾಡ್ಕೊಬೋದು. 10 ಜನಕ್ಕೆ ಒಂದು ಒಳ್ಳೆಯ ಕಾರ್ಯಗಳನ್ನ ಏನೈತೆ ಮಾಡೋ ಅಂಥ ಕೆಲಸನ ಅವ್ನ ಮನೆಯಲ್ಲೇ ಮಾಡ್ಬೋದು. ಒಂದು ನದಿ ಒಳಗೆ ಅವನು ಜಪ ಏನೈತೆ ಒಂದು ಜಪ ಮಾಡ್ಕೊಂಡು ಒಂದು ಯಾಗ ಮಾಡ್ಕೊಂಡು ಒಂದು ತಪಸ್ಸು ಮಾಡಿ ಅವನೇನೈತೆ ತನ್ನ ಜೀವನ ಏನೈತೆ ತನ್ನ ಮಕ್ಕಳು ಕುಟುಂಬ ಎಲ್ಲ ನೋಡ್ತಾ ಇರ್ತಾನೆ. ಅಂಥದ್ರಾಗ ಆಗ್ಬಾರ್ದು. ತನ್ನ ಜೀವ ತನ್ನ ಪ್ರಾಣ ಅನ್ನತಕ್ಕದ್ದು ಪಣಂಗಿಡ್ಬೇಕು. ನೀವು ಕಣ್ಣಂಗೆ ನಾನು ನೋಡ್ತೀನಿ, ಹಗಲು ರಾತ್ರಿ ಅಂತಕ್ಕದ್ದು ಮನೆ ಬಿಡ್ತಾ ಇದ್ದೀನಿ ನಾನು.
ಹೌದು.
ಯಾವ ಟೈಮಿಗೆ ಬರ್ತೀನಿ, ಯಾವ ಟೈಮಲ್ಲಿ ಹೋಗ್ತೀನಿ ಅಂತ. ಇಂಥದ್ರಾಗ ಅಂತ ಇದು ಸತ್ಯಾಂಶ. ದೇವ್ರನ್ನ ಏನೈತೆ ನಾವು ಒಲಿಸ್ಕೊಳ್ಳೋದು ದೃಢ ನಿರ್ಧಾರ ನಮ್ಮಲ್ಲೇ ಇರ್ತೈತಿ. ನಾವು ಹಿಂದೆ ಹಳೇ ಎಪಿಸೋಡಾಗ ಒಂದು ಸತಿ ಹೇಳಿದ್ದೀನಿ ಶುಕ್ಲಾಚಾರ್ಯಗಳು ಅಂತಾನೆ. ಈ ಕಲ್ತರ ವಿದ್ಯೆ ಕಲತ್ಕಾರ ವಿದ್ಯೆಗಳು ಅವ್ರಿಗೆ ಗುಂಡಿ ಒಳಗೆ ಊತಿದ್ದ ಹೆಣನ ಮ್ಯಾಕೆ ಎಬ್ರಿಸಾರ ಅವ್ರಿಗೆ.
ಐತೆ.
ಅವ ಆತ್ಮ ಎಬ್ರಿಸಿ ಅವ ಆತ್ಮನ ತಕ್ಕದನ್ನೇನೈತೆ ಇವನ್ಗೆ ಗೊಂಬೆ ಒಂದು ಮಾಡ್ಬೇಕಾದಾಗಣ, ಈ ಗೊಂಬೆ ಪ್ರಯೋಗ ಮಾಡ್ಬೇಕಾದಾಗ ಮೂರು ದಾರಿ ಕೂಡಿರುತ್ತೆ ಮಣ್ಣು, ಮಶಾಣದ ಮಣ್ಣು, ಒಂದು ನದಿ ದಡದಾಗದ ಮಣ್ಣು, ಮತ್ತೆ ಇವನು ಮೆಟ್ಟಿ ನಿಂತದ್ದು ಮಣ್ಣು.
ಓಕೆ.
ಇವನು ಏನು ಅಲ್ಲಿ ನಿಂತ್ಕೊಂಡು ಹೋಗಿರ್ತಾನಲ್ಲ,
ಯಾವ ವ್ಯಕ್ತಿಗೆ ಅವರು ಪ್ರಯೋಗ ಮಾಡ್ತಾರೆ, ಆ ಕಾಲ ಕೆಳಗಿನ ಮಣ್ಣು
ಪ್ರಯೋಗ ಮಾಡ್ಬೇಕು ಅನ್ನೋದ ಅದನ್ನು ತರಿಸ್ಕೊಂಬಿಟ್ಟು ಒಂದು ಗೊಂಬೆ ಮಾಡ್ತಾರೆ. ಆ ಗೊಂಬೆ ಮಾಡಿ ಅವನು ವಸ್ತ್ರ, ಅವನ ಮೈ ಮೇಲೆ ಏನು ಹಾಕಿರ್ತಾನೆ ಅದು ಒಂದು ವಸ್ತ್ರ.
ಓಕೆ.
ಇಲ್ಲ ಒಂದು ಇವತ್ತು ತಲೆ ಕೂದಲು ಏನ್ರಿ ಇವೆಲ್ಲ ಇದ್ರಾಗ ಹೆಂಗೆ ಕಂಡಿಡಿತಾರೆ ಅಂತ ಅನ್ಬೋದು. ಇವತ್ತು ಹಂಗೆ ಕಂಡಿಡಿತಾರೆ ಸ್ವಾಮಿ. ಒಂದು ಮೂಳೆ ಸಿಕ್ಕಿರೆ, ಒಂದು ತಲೆ ಕೂದಲು ಸಿಕ್ಕಿರೆ, ನೀವು ಈಗ FSL ಈಗ ಮಾಡ್ಕೊಂಡಿದ್ದೀರಾ, ಇವಾಗ ನೀವು ಮಾಡ್ಕೊಂಡಿದ್ದೀರಾ.
DNA ಇವೆಲ್ಲನೂ ನಡೀತಾ ಇರೋದು ಈಗ.
ಅವತ್ತಿನ ಕಾಲದಲ್ಲಿ ಏನೈತೆ, ಇವನು ದೇವರು ಮಾನವ ಮತ್ತು ಶುಕ್ಲಾಚಾರ್ಯ ವಂಶಸ್ಥರು. ಅವತ್ತು ಇಂಥ ಒಂದು ಕೂದಲೊಳಗೆ ಅವ್ರು ಕಂಡುಹಿಡಿತಾರೆ.
Okay okay.
ಅದನ್ನ ನಾವು ಕೆದಕಿ ನೋಡ್ಕೊಂಡಾಗ ಇವತ್ತು FSL ವರದಿ ಬರ್ತಾ ಇರೋದು.
ನಮ್ಮ ಪ್ರಪಂಚಕ್ಕೆ ಈಗ ನಾವು ಇಲ್ಲಿಗೆ ಬರ್ತಾ ಇರೋದು ಈಗ ಜ್ಞಾನದಿಂದ ವಿಜ್ಞಾನ, ವಿಜ್ಞಾನದಿಂದ ಜ್ಞಾನ ಅಲ್ಲಣ್ಣ. ಏನೈತೆ ಈ ಜ್ಞಾನ ಅನ್ನತಕ್ಕದ್ದು ಬ್ರಹ್ಮ ಜ್ಞಾನಕ್ಕೆ ಬರ್ಬೇಕು. ಜ್ಞಾನ ಇದನ್ನ ಅವ ಜ್ಞಾನ ಕಲ್ತಿರ ಯಾವತ್ತು ಅವನು ದರಿದ್ರಕ್ಕೆ ಹೋಗಲ್ಲ, ಬಡತನ ಬರಲ್ಲ ಅವನಿಗೆ. ಎಲ್ಲಾದ್ರೂ ಅವ್ನು ಜೀವನ ಮಾಡ್ತಾನೆ ಪ್ರಪಂಚದಲ್ಲಿ, ಎಲ್ಲಾದರೂ ಸಾವಿನಿಂದಲೂ ಪಾರಾಗ್ತಾನೆ, ಹೊಡೆತದಿಂದಲೂ ಪಾರಾಗ್ತಾನೆ. ಅಲ್ಲಿಗೆ ಇದನ್ನೇನೈತೆ ನಮಗೆ ಈ ಜ್ಞಾನದಿಂದನ ಇಷ್ಟಾಗಿ ಆ ಲಕ್ಷ ಜನದೊಳಗೆ ನಿಂತಿರಲ್ಲ ನಾನು. ಲಕ್ಷ ಜನದೊಳಗೆ ನಿಂತಿದ್ದಾಗಲೂ ಅವನ ಮನಸ್ಸಿನ ವಾಸನೆ ಬೆವರು,
ಓಕೆ,
ಅವನು ಬೆವ್ರ ಮುಖಾಂತರ ಏನೈತಿ ಇದನ್ನ ಆ ಗೊಂಬೆ ಅನ್ನತಕ್ಕದನ್ನ ಆತ್ಮಕ್ಕೆ ಅದನ್ನ ಜೀವ ಕಳೆ ಕೊಡ್ತಾರೆ. ಅದೇ ಜೀವ ಕಳೆ ಯಾವಾಗ ಕೊಡ್ತಾರೆ ಅಂದರೆ ಮಧ್ಯರಾತ್ರಿ ಒಂದು ಅಮಾವಾಸ್ಯೆ ಒಂದು ಪೌರ್ಣಮಿ, ಅಮಾವಾಸ್ಯೆ ಪೌರ್ಣಮಿ ದಿನ ಏನೈತೆ ಮಶಾಣಕ್ಕೆ ಹೋಗಿ ಆ ಮಶಾಣದಲ್ಲಿ ಯಾಗ ಮಾಡ್ತಾರೆ. ಆ ಮಶಾಣದಲ್ಲಿ 3 ಅಮಾವಾಸ್ಯೆ 3 ಪೌರ್ಣಿಮೆ ಆಗುತ್ತೆ. ಆ ಯಾಗ ಮಾಡಿ ಏನೈತೆ ಅವನಿಗೇನೈತೆ ಅದನ್ನ ಅಟ್ಯಾಕ್ ಮಾಡ್ತಾರೆ. ಅವನು ಲಕ್ಷ ಜನದೊಳಗಿರ್ಲಣ, ಇದೇ ವ್ಯಕ್ತಿ ಇದೇ ಮನ್ಸ ಅಂತೇಳಿ ಅವ್ನು ಹಾಕಿರೋ ಬಟ್ಟೆ ಗುರ್ತು ಬೆವ್ರ ವಾಸನೆ ತೋರಿಸ್ತಾರ ಅವರು. ಅದಕ್ಕೇನು ಒದ್ದಸಕ್ಕಲ್ಲ ಅದು.
ಓಕೆ,
ಅವನಿಗೇನೈತೆ ಇದನ್ನ ಒಂದು ನಾವೇನೈತೆ ಈ ಶ್ವಾನಗಳಿಗೇನೈತೆ ಒಂದು ವಾಸನೆ,
ಪೊಲೀಸ್ ನಾಯಿಗಳಿಗೆ ಕೆಲವೊಂದು ಗುರುತುಗಳನ್ನ ಹಿಡಿಯೋಕ್ಕೋಸ್ಕರ ಬಟ್ಟೆ ಮೂಸ್ ನೋಡಿಸಿ ಓಡಿಸ್ತಾ ಓದ್ತವೆ,
ಹಾಂ, ಅದನ್ನ ಸ್ಮೆಲ್ನ ಹಿಡ್ಕೊಂಡು ಅದು ಹೋಗಿ ಅವನು ಇದೇ ಮನ್ಸ ಅಂತ ವ್ಯಕ್ತಿ ಕಷ್ಟ ಕೊಡುತ್ತೆ.
ವಾವ್, ಏನಿದೆ ಇದು ಟೆಕ್ನಿಕ್.
ಅಲ್ಲಿ ಏನೈತೆ ಆವಾಗ ಅವನ ದೇಹ ಸೇರುತ್ತದು. ಆ ದೇಹ ಸೇರಿದಾಗ ಏನೈತೆ ಇಲ್ಲಿಗೆ ಏನೈತೆ ಆ ಲಿಂಕ್ ಇಲ್ಲಿ ಸಿಗುತ್ತೆ ಹಾಂ, ಅಲ್ಲಿಂದ ಈ ಗೊಂಬೆಗೆ ಲಿಂಕ್ ಬಂದಾಗ ಏನೈತೆ ಇಲ್ಲಿ ಏನು ಹಿಂಗೆ ಸೂಚಿತನ, ಅಲ್ಲಿ ಏನೈತೆ ಅವನ ಅಂಗಾಂಗ ನೋವಾಗುತ್ತೆ.
ಈ ಬೊಂಬೆಗೆ. ಓಕೆ, ಸೊ ಇದು ರಿಮೋಟು ಅಲ್ಲಿ ಆಪ್ರೇಟ್ ಆಗುತ್ತೆ.
ಖಂಡಿತ. ಅದು ಏನೈತೆ ಆಗ ದೇವಸ್ಥಾನಕ್ಕೆ ಹೋದಾಗ ಈ ಕಟ್ಟು ನಾನು ಏನು ಹೇಳೇನಲ್ಲ, ಈ ಕಟ್ಟುಗಳನ್ನ ಏನೈತೆ ಈಗ ಒಂದು ವೈರಿಂದ ಒಂದು ವೈರಿಗೆ ಹಿಂಗೆ ಕರೆಂಟು ಜಂಟಿದ್ರೆ ಬತ್ತೈತೆ, ಇಲ್ಲಿ ಕಟ್ ಕನೆಕ್ಷನ್ ತೆಗೆದು ಕರೆಂಟ್ ಪಾಸ್ ಆಗಲ್ಲ, ಕಟ್ ಆಗುತ್ತೆ.
ಸೊ ಕಟ್ ಆಯ್ತಲ್ಲಿ,
ಇದನ್ನ ಅವನು ಯಾವ ರೀತಿ ಪ್ರಯೋಗ ಮಾಡಿರ್ತಾನ ಆ ಪ್ರಯೋಗದೊಳಗೆ ಏನೈತೆ ಅದನ್ನ ವಿಮೋಚನೆ ಮಾಡೋಕ್ಕೆ ದೇವರು ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರುತ್ತೆ. ಅದನ್ನೇನೈತೆ ಒಂದು ಕೆಟ್ಟದ್ದೇನೈತೆ ಕಲಿಸಿದಾಗ ಒಳ್ಳೇದು ಪರಿಹಾರಕ್ಕೆ ಇದನ್ನ ಹೇಳಿರ್ತಾನೆ. ನಾನು ಹಿಂದೆ ಎಪಿಸೋಡಾಗ ಹೇಳಿದ್ದೀನಿ ಅಣ್ಣ, ಅವನು ಎಷ್ಟೇ ಜ್ಞಾನವಂತ ಎಷ್ಟೇ ಬುದ್ಧಿಶಾಲಿಯಾಗಿ ವರ ತಾಂಡ್ರನಿ, ಅವನು ಸಾವಿಲ್ಲ ಅಂತ ಲೆಕ್ಕಾಚಾರಕ್ಕೆ ಸಾವನ್ನ ಗೆದ್ದೆ ಅನ್ನೋ ಲೆಕ್ಕಾಚಾರಕ್ಕೆ ವರ ತಾಂಡ್ರನಿ, ದೇವರು ವರ ಕೊಡೋಣ ಅವನಿಗಿನ್ನ ಬುದ್ಧಿವಂತ ಅಂತ ಹೇಳಿದ್ದೀನಿ ನಾನು.
ಹೌದು,
ಕೊಡೋದಕ್ಕೆ ಮುಂದೆ ಅವನು ಯೋಚನೆ ಮಾಡೇ ಕೊಡೋದು, ಅದನ್ನು ಯಾವ ರೀತಿ ಅದನ್ನು ಅಳಿಸ್ಬೇಕು ಅಂತಾನ ಅದೇ ಅದನ್ನು ಅವನೈತೆ ಬಂದ್ರೆ ಪ್ರಯೋಗನ ತಿರ್ಗಿ ಅಳ್ಸಾಕಕ್ಕೆ ಒಂದು ವಿದ್ಯೆ ಐತಿ, ಅದು ದೈವ ವಿದ್ಯೆ. ಇದು ಏನೈತೆ ಇದು ಚೌಡಿ ವಿದ್ಯೆ ಇದು.
ಹಾಂ, ಸೊ ಇದೇ ಥರ ನನಗೆ ಇನ್ನೊಂದು, ನೀವು ಹೇಳ್ತಾ ಇದ್ರೆ ನನಗೆ ಇನ್ನೊಂದು ಪ್ರಶ್ನೆ ಹುಟ್ಟುತ್ತಾ ಇದೆ. ಏನಂದರೆ ಕೆಲವರು ಆಗಿನ ಕಾಲದಲ್ಲಿ ಕೆಲವೊಂದು ಸಿನಿಮಾಗಳಲ್ಲಿ ತಮ್ಮ ಜೀವನನ ಯಾವುದೋ ಒಂದು ಪಕ್ಷಿಯಲ್ಲಿ ಬಚ್ಚಿಟ್ಬಿಡೋದು, ಯಾವುದೋ ಪಂಜರದಲ್ಲಿ, ಯಾವುದೋ ಗುಹೆಗಳಲ್ಲಿ, ಯಾವುದೋ ಒಂದು ಪಕ್ಷಿಗಳಲ್ಲಿ ಇವ್ರ ಜೀವನ ಇಟ್ಟು ಈ ಜೀವಕ್ಕೆ ಇಲ್ಲಿ ಏನೇ ಮಾಡಿದ್ರು ಇದಕ್ಕೆ ಸಾವೇ ಬರ್ತಾ ಇರಲ್ಲ. ಸೊ ಆ ಪಕ್ಷಿ ಹಿಡಿದ್ರೆ ಆ ಪಕ್ಷಿನ ಕೊಂದಾಗ ಇವನಿಗೆ ಡ್ಯಾಮೇಜ್ ಆಗುತ್ತೆ. ಇದು ಈ ಥರ ಇವಾಗ ನೀವೇನು bombe prayoga, ಈ ಬೊಂಬೆಗೆ ಡ್ಯಾಮೇಜ್ ಮಾಡಿದ್ರೆ ಅಲ್ಲಿ ವ್ಯಕ್ತಿಗೆ ಡ್ಯಾಮೇಜ್ ಆಗ್ತಾ ಇದೆ ಅಂತ ಹೇಳಿದ್ರಿ. ಸೇಮು ಇದು ಅದೇ ಥರ ಸಿಂಕ್ ಆಗುತ್ತೆ. ಯಾವುದೋ ಪಕ್ಷಿಗೆ ಡ್ಯಾಮೇಜ್ ಆಗೋವರೆಗೂ ಇವನಿಗೇನೂ ಆಗಲ್ಲ. ಸೊ ಇದು ಸೇಮ್ ಇದೇ ಕಾನ್ಸೆಪ್ಟಾ, ಇಲ್ಲ ಇದು ಬೇರೆ ವಿದ್ಯೆನಾ? ಒಂದು ಜೀವನ ಇನ್ನೊಂದು ಪ್ರಾಣಿಗೆ ಪಕ್ಷಿಗೆ ಹಾಕ್ಬಿಡೋದು.
ಇಲ್ಲ ಅಣ್ಣ, ಇದು ಏನೈತೆ, ಇದು ಬೇರೆ ವಿದ್ಯೆ. ಇದು ಇದು ಗೊಂಬೆ ಪ್ರಯೋಗ ಮಾಡ್ತಾರೆ.
ಹಾಂ. ಹ್ಞೂ
ಇದು ಗೊಂಬೆ ಪ್ರಯೋಗ ಮಾಡಿ ಏನೈತೆ ಇವನಿಗೇನೈತೆ ಮೂಲಿ ಕೆಡುತ್ತಾರಷ್ಟೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾರಣ ಅಲ್ಲಿ, ಅದು ಮಾರಣಾಂತಿಕ ಅಂತ ಹೇಳ್ಬಿಟ್ಟು ಅದನ್ನೇನೈತೆ ಒಬ್ಬ ಮನುಷ್ಯನ ಸಾವು ಮಾಡೋದು.
ಹ್ಞೂ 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 ಹ್ಞೂ
ಅವನು ಕೊಲ್ಬೇಕಾದಾಗ ಅದು ಏನೈತೆ ಒಂದು ಪಕ್ಷಿ ಒಳಗೆ ಅವನಿಗೇನೈತೆ ಮನುಷ್ಯನಿಗೆ ಇದನ್ನು ಒಂದಿಷ್ಟು ದೇವರಾಜಣ್ಣನೂ ಹೇಳಿದ್ದಾರೆ, ಮಾತಾಡಿದ್ದಾರೆ ಇದು ನಮ್ಮ ಇದರಲ್ಲೇನ.
ಹ್ಞೂ ಮಾತಾಡಿದ್ದಾರೆ ಹ್ಞೂ ಹ್ಞೂ
ಒಬ್ಬ ಮನುಷ್ಯನಿಗೆ ಏನೈತೆ ಪಂಚೇಂದ್ರಿಯ ಅಂತ ನಾವೇನೈತೆ ಪಂಚ ಜ್ಞಾನೇಂದ್ರಿಯಗಳು.
ಹ್ಞೂ ಹ್ಞೂ ಹ್ಞೂ
ಈ ಜ್ಞಾನೇಂದ್ರಿಯ ಅನ್ನತಕ್ಕದ್ದು ಒಂದೊಂದು ಒಂದೊಂದು ಪಕ್ಷಿ ರೂಪದಾಗಿರುತ್ತೆ.
ಹ್ಞೂ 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 ಹ್ಞೂ
ಸ್ಪರ್ಶೇಂದ್ರಿಯ, ಜ್ಞಾನೇಂದ್ರಿಯ, ಮತ್ತೇನೈತೆ ನಮ್ಮ ಆಗ್ನೇಯೇಂದ್ರಿಯ, ಮತ್ತು ಇವು ಮಧ್ಯ ಚಕ್ರಗಳಲ್ಲಿ ಇವೆಲ್ಲ ಏನೈತೆ ಒಂದೊಂದು ಜೀವಗಳು ಒಂದೊಂದು ಪಕ್ಷಿ ಒಳಗಿರ್ತಾವಣ.
ಹ್ಞೂ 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 ಹ್ಞೂ
ಇವೆಲ್ಲ ಪಕ್ಷಿನ ಯಾವಾಗ ಒಂದು ಸತಿ ಕನೆಕ್ಟ್ ಮಾಡಿ ಅವನ್ನ ಯಾರು ಬಂಧಿಸ್ತಾರೋ ಆವಾಗ ಏನೈತೆ ಅವನ್ನ ಆಟ ಆಡಿಸ್ಬೋದು.
ಹ್ಞೂ ಹ್ಞೂ ತುಂಬ ಕಠಿಣವಾದ್ದು.
ಕಠಿಣವಾಗೈತೆ ಅಣ್ಣ. ಇದರಲ್ಲಿ ಏನಕ್ಕೆ ಅಂದರೆ ಇವತ್ತು ಅಷ್ಟೆಲ್ಲ ಕೊಲ್ಲಕ್ಕಾಗಲ್ಲ ಇವತ್ತು ಯಾವನ ಮನ್ಸನ್ನ.
ಹ್ಞೂ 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 ಹ್ಞೂ
ಅವಾಗಿದ್ರೆ ಕೊಲ್ಬೋದಾಯ್ತು. ಅವಾಗೇನೈತೆ ಇದರಲ್ಲಿ ಒಬ್ಬ ಮಂತ್ರವಾದಿಗಳು ಇದೇನೈತೆ ಇದು ಪ್ರಾಣಗಳನ್ನೇನೈತೆ ಒಂದೊಂದು ಪಕ್ಷಿಗಳಲ್ಲಿ ಅಡಗಿಸರು, ಬಚ್ಚಿಡೋದು.
ಹ್ಞೂ ಹ್ಞೂ ಬಚ್ಚಿಡೋರು, ಹ್ಞೂ
ಒಂದು ಯಾವುದೇ ಒಂದು ಪ್ರಾಣಿಗಳಾಗಿದ್ರೆ ಅಂದರೆ ಯಾವುದೇ ದೊಡ್ಡ ಪ್ರಾಣಿಗಳು ಇಂಥವ್ರಿಗೆ ಯಾವ್ದಾಗೂ ಬದುಕ್ಸೋಕ್ಕಾಗಲ್ಲ.
ಹ್ಞೂ
ಪಕ್ಷಿಗಳು ನಮಗೇನೈತೆ ಇಲ್ಲಿಂದಲೇ ಅವು ಹೋಗೋದು, ಇಲ್ಲಿಂದಲೇ ನಮಗೆ ಬರೋದು.
ಹ್ಞೂ ಹಾರ್ಕೊಂಡು ಹೋಗ್ತವೆ. ಹ್ಞೂ
ಒಂದು ನಿದ್ದೆ ಟೈಮಲ್ಲಿ ಏನೈತೆ ನಾವು ಇವತ್ತಿನ ಏನು ಮಾಡಿದ್ದೀವಿ, ಇವತ್ತು ದಿನಚರಿತ್ರೆ ಆ ವರದಿನ ತಕ್ಕದ್ದು ಅಲ್ಲಿಗೆ ಹೋಗಲೇಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಚಿತ್ರಗುಪ್ತನ ಹತ್ರ ಇವತ್ತು ಅಲ್ಲಿಗೆ ವರ್ಗಾವಣೆ ಹೋದೇ ಹೋಗ್ತವೆ.
ಹ್ಞೂ ಹ್ಞೂ
ನಾನು ಹೋಗಿಲ್ಲ, ನಾನು ಹೇಳಿಲ್ಲ ಬಿಡಿ, ಇವತ್ತದೇನು ನಾನು ಲೆಕ್ಕಿಲ್ಲ ಅನ್ನಂಗಿಲ್ಲ.
ಹ್ಞೂ
ನಾನು ಇವತ್ತು ಏನು ಮಾಡಿದ್ದೀನಿ, ನಾನು ಎಲ್ಲಿ ಮಾಡಿದ್ದೀನಿ, ಏನು ಮಾತಾಡಿದ್ದೀನಿ, ಪ್ರತಿಯೊಂದು ನಾನು ನಿದ್ದೆ ಅನ್ನಿಸ್ತಾ ಏನು ನಿದ್ದೆನಕ್ಕೆ ಹೋಗ್ತೀನಲ್ಲ ಆ ನಿದ್ದೆಗನೈತೆ ಇಲ್ಲಿ ನಮ್ಮ ಏನೈತೆ ನಮ್ಮ ಜ್ಞಾನಗಳು ಎಲ್ಲ ಅಲ್ಲಿಗೆ ಹೊರಟೋಗುತ್ತೆ ವರದಿ ತಗೊಂಡು.
ಹ್ಞೂ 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 ಹ್ಞೂ
ಮನ್ಸ ಸಾಯ್ಬೇಕಾದಾಗ ಏನೈತೆ ಇದು ಫಸ್ಟು ಜೀವ ಹೋಗುತ್ತೆ ಬಟ್ಟಿ, ಆಮೇಲೆ ಏನೈತೆ ಇದು ಹೋಗುತ್ತೆ, ಆತ್ಮ ನಿಂತೋಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಈ ಮನ್ಸನ್ನೇನೈತೆ ಆಕ್ಸಿಜನ್ ಹಾಕ್ಕೊಂಡು ಸತ್ತಿರನ್ನ ಬಾಡಿನ ಬದುಕಿಸ್ಕೊಂಡು ಏನೈತೆ ಇನ್ನೂ ಜೀವ ಐತೆ ಜೀವ ಐತೆ ಅಂತ ಕರ್ಕೊಂಬತ್ತಾರಲ್ಲ.
ಹೌದೌದು.
ನೀವೆಷ್ಟೇ ಗಾಳಿ ತುಂಬ್ರಿ ಅದು ಬದುಕಲ್ಲ ಜೀವ.
ಹ್ಞೂ ಹ್ಞೂ ಸುಮ್ಮನೆ ಜೀವ ಆಡ್ತಾರೆ.
ಗಾಳಿ ತುಂಬೋದು ಅಷ್ಟೇ, ಗಾಳಿಯಿಂದ ಮನ್ಸ ಉಸಿರಾಡ್ತಾವನೆ, ಮನ್ಸನ ಜೀವ ಗಾಳಿಯಿಂದ ಐತೆ ಅನ್ಬೋದು.
ಹ್ಞೂ ಹ್ಞೂ
ನಾವೆಷ್ಟೇ ಆಕ್ಸಿಜನ್ ಹಾಕ್ರಿ, ಸ್ಪರ್ಶೇಂದ್ರಿಯಗಳಾಗಲಿ ಜ್ಞಾನೇಂದ್ರಿಯ ಆಗಲಿ ಇವು ಯಾವ ಏನೈತೆ ವರ್ಕೌಟ್ ಆಗಲ್ಲ ಅಲ್ಲಿ, ಯಾವ ನಡೆಯಲ್ಲ ಅವು.
ಹ್ಞೂ
ಒಂದು ಒಂದು ಬೆಳ್ಳು ಅಲ್ಲಿ ಹಿಂಗೆ ಅಲ್ಲಾಡ್ಸೋಕ್ಕಲ್ಲ.
<laughs> ಹೌದು.
ಅಷ್ಟೊಂದು ಏನೈತೆ ಮನ್ಸ ಅನ್ನತಕ್ಕದನ್ನು ಈ ಜ್ಞಾನೇಂದ್ರಿಯಗಳಲ್ಲಿ ಮತ್ತು ನಮ್ಮನ್ನು ಭಗವಂತ ಅಲ್ಲಿಟ್ಟಾನೆ ಒಂದೊಂದು ಪಕ್ಷಿಗಳಲ್ಲಿ ಅದನ್ನು ಗುರುಗಳಿರ್ತಾರೆ, ಮಂತ್ರವಾದಿಗಳನ್ನ.
ಹ್ಞೂ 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 ಹ್ಞೂ
ದೇವ್ರನ್ನೆಲ್ಲ ಕಟ್ಟಾಕ್ತಾರೆ ಇವೆಲ್ಲ. ಏನೈತೆ ಯಾಕೆ ಮಂತ್ರವಾದಿಗೆ ಸಾವು ಬರಲ್ಲ ಬೇಗ, ನಮ್ಮ ಮಂತ್ರವಾದಿಗೆ ಯಾಕೆ ಕೆಟ್ಟದ್ದು, ಅವನು ಜೀವ ಅನ್ನತಕ್ಕದನ್ನು ಇದು ಪ್ರಾಣಿ ಒಳಗಿಟ್ಟಿರ್ತಾನೆ.
ಹ್ಞೂ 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 ಪಕ್ಷಿಯಲ್ಲಿ ಇಲ್ಲ ಪ್ರಾಣಿಯಲ್ಲಿ ಪಕ್ಷಿ.
ಪಕ್ಷಿ ಪ್ರಾಣಿಗಳು ಇಡೋಕ್ಕಾಗಲ್ಲ, ಪಕ್ಷಿಗಳಲ್ಲಿ ಪಕ್ಷಿ ಒಳಗೇನೈತೆ ಒಂದೊಂದು ಪಕ್ಷಿ ಅವ್ರಿಗೆ ಯಾವ್ದು ಬೇಕೋ ಆಯ್ಕೆ ಮಾಡ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಈ ಮನ್ಸನ ಪ್ರಾಣ ಪಕ್ಷಿಗಳು ಇವ್ರಿಗೇನೈತೆ ಅವನು ಕಂಡಿಡ್ಕಂತಾನೆ, ಬೇಗ ಅವನಿಗೆ ಗೋಚರ ಆಗುತ್ತೆ. ಅವನು ತಪಸ್ಸು ಶಕ್ತಿ, ಅವನ ಜ್ಞಾನೇಂದ್ರಿಯ, ಮತ್ತು ಅವನಿಗೇನೈತೆ ದ್ರವ್ಯ ದೃಷ್ಟಿ ಆ ಥರ ಇರುತ್ತೆ. ನಮ್ಮಂಥವ್ರಿಗೆ ಏನೈತೆ ನ್ಯಾಚುರಲ್ ಆಗಿರಲ್ಲ ಅದು. ನ್ಯಾಚುರಲ್ಗೆ ಅದು ಗೊತ್ತಲ್ಲ. ಆಮೇಲೆ ಏನಾಗುತ್ತೆ, ಇದಕ್ಕೆ ಅಷ್ಟೇ ನಿಂಬೆಹಣ್ಣು ಅಂತಾನೆ, ಅಷ್ಟು ತೆಂಗಿನಕಾಯಿ ಅಂತಾನೆ, ಅಷ್ಟು ಈ ಬತ್ತಿ ಗಟ್ಟಿ, ಮತ್ತು ಅರಿಶಿನ ಕುಂಕುಮ, ಬಿಳೆ ಸಾಸಿವೆ, ಈ ಎಲೆ ಅಡಿಕೆ, ನೀರು, ಇಷ್ಟು. ಮತ್ತೆ ಒಂದು ಪ್ರಾಣಿ, ಇದು ಪಕ್ಷಿ, ಈ ಪಕ್ಷಿ ಅನ್ನತಕ್ಕದ್ದು ಬಲಿ ಅರ್ಪಿಸ್ತಾನೆ. ಈ ಆತ್ಮಗಳು ಇವತ್ತೇನೈತೆ ಮಾಟ ಮಾತ್ರ ಇವೆಲ್ಲ ವರ್ಕೌಟ್ ಆಗ್ತಾವ ಅಂತ ಕೇಳ್ತಾರೆ. ಅದನ್ನ ನಮ್ಮ ಜೀವನದಲ್ಲೂ ನಡೆದೈತೆ, ನಿಮ್ಮ ಜೀವನದಲ್ಲೂ ಅದನ್ನ ಎಕ್ಸಾಂಪಲ್ ಅನುಭವಿಸಿದೀವಿ ನಾವು ಇಲ್ಲಿನ ತನಕ. ಅದಕ್ಕೆ ಉತ್ತರನ ಕಂಡ್ಕೊಂಡಿದ್ದೀವಿ. ಅದ್ರಾಗ ಏನೈತೆ ಗೊತ್ತಾಗಿರೋ ಗೊತ್ತಾಗುತ್ತೆ, ಗೊತ್ತಾಗದಿಲ್ದರೆ ಅಂದರೆ ಏನೋ ಬೈ ಚಾನ್ಸ್ ಏನೈತೆ ಅವರು ಮಾಡಿಸ್ತಿರೋ ರಿವರ್ಸ್ ಆಗಿ ಅವರೇ ಸತ್ತೋಗಿ ಕೈ ಬಿಟ್ಟಿರ್ಬೋದು.
ಹೌದು.
ಅಂಥದ್ದೇನೈತೆ ಅವ್ರು ಏನೈತೆ ಅಲ್ಲಿಗೆ ಕ್ಲಿಯರ್ ಆಗ್ದಲೇ ಇದ್ದು ಇನ್ನು ಮುಂದ್ಕಾದ್ರೆ ಅವ್ರಿಗೆ ಅರಿವಾಗುತ್ತೆ, ಒಂದಲ್ಲ ಒಂದಿನ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಅದು ಏನೈತೆ ಮಾಟ ಮಾಡಿಸ್ತಾರೆ ನನಗೇನಾಗುತ್ತೆ ಅದು ಇಮಿಡಿಯೇಟ್ಲಿ ಅರ್ಥ ಆಗುತ್ತೆ. ಅವು ಅರ್ಥ ಆದಾಗ ಏನೈತೆ ಅವನಿಗೆ ಜ್ಞಾನ ಆಗತಕ್ಕನ, ನನಗೆ ಯಾರೂ ಮಾಡಿಸಿಲ್ಲ, ನನಗೇನು ಆಗಲ್ಲ, ನನ್ನ ಮೇಲೆ ಅಟ್ಯಾಕ್ ಆಗಲ್ಲ ಅಂತಾರೆ. ಅಟ್ಯಾಕ್ ಆಗುತ್ತೆ, ಸಮಯ ನೋಡಿ ಆಗುತ್ತೆ. ಏನನ್ನ ಮಾಟ ಮಾತ್ರ ನಡೀತವೆ. ನಡೆಯೋರ್ಗೇನೈತೆ ಅವನು ಯಾವಾಗ ನಾನು ಅನ್ನತಕ್ಕದ್ದು ಅನುಭವ ಬರುತ್ತಲ್ಲ, ಮತ್ತು ಅವನಿಗೇನೈತೆ ದೇವ್ರುಗಳು ಬಿಟ್ಟೋಗಿರ್ಬೇಕು ಅವನಿಗೆ, ಮನೆ ದೇವ್ರ ರಕ್ಷಣೆ ಇರಬಾರ್ದು. ಮತ್ತು ಗ್ರಹಗಳು 9 ಗ್ರಹಗಳು, ಆ 9 ಗ್ರಹಗಳು ಏನೈತೆ ಅದ್ರಾಗ ಏನೈತೆ ಗುರು ಶುಕ್ರ ಶನಿ ಈ ಮೂರು ಏನೈತೆ ಗುರುಸ್ಥಾನದಾಗಿರಬಾರ್ದು. ಅಂಥದ್ದನ್ನ ನೋಡ್ಕೊಂಬಿಟ್ಟು ರಾಹು ಕೇತು ಅನ್ನತಕ್ಕದನ್ನ ಗುರುಸ್ಥಾನದೊಳಗೆ ನೀಚ ಸ್ಥಾನಕ್ಕೆ ಬರ್ತಾನಲ್ಲ, ಆ ನೀಚ ಸ್ಥಾನಕ್ಕೆ ಬಂದಾಗ ಏನೈತೆ ಇವರಿಗೆ ಅಲ್ಲಿಗೆ ಅಟ್ಯಾಕ್ ಆಗ್ತವೆ.
ಆಮೇಲೆ ಇನ್ನೊಂದು ಪರಕಾಯ ಪ್ರವೇಶ ಅಂತ ಇದು ನಮ್ಮ ಆದಿಶಂಕರಾಚಾರ್ಯವರು ಅದನ್ನು ತೋರಿಸ್ಕೊಟ್ಟಿದ್ರು. ಈಗ ನೀವು ಸಾಧನೆಗಳು ಮಾಡ್ತಾ ಇದ್ದೀರಾ, ಸಾಕಷ್ಟು ಸಂಪಾದನೆ ನಡೀತಾ ಐತೆ ವಿದ್ಯೆಗಳದ್ದು. ಈ ಪರಕಾಯ ಪ್ರವೇಶ ಈ ಥರದ್ದೊಂದು ಸಾಧನೆನ ನೀವು ಏನಾದರೂ ಅದನ್ನು ಸಾಧನೆ ಮಾಡೋ ಒಂದು ಮೈಂಡ್ ಇದೆಯಾ, ಇಲ್ಲ ಅದು ಯಾವ ಥರ ಮಾಡ್ಕೋಬೇಕಾಗುತ್ತೆ ಅದ್ರ ಬಗ್ಗೆ ಏನಾದರೂ?
ಅಣ್ಣ, ಅದು ಪರಕಾಯ ಪ್ರವೇಶ ಅನ್ನತಕ್ಕದ್ದು ಆಗುತ್ತೆ. ಪರಕಾಯ ಪ್ರವೇಶ ಮಾಡಬೇಕಾದಾಗ ನಿಶ್ಚಲ ಭಕ್ತಿ ಬೇಕು. ಭಕ್ತಿ ಮತ್ತೆ ಏನೈತೆ ಏಕಾಗ್ರತೆ ಮೇನ್ ಬೇಕು ಅದಕ್ಕೆ. ಮತ್ತೇನೈತೆ ಸ್ತ್ರೀ ಅನ್ನತಕ್ಕದ್ದು ಇರಬಾರ್ದು,
ಎಲ್ಲವನ್ನು ದೂರ ಮಾಡಬೇಕಿಲ್ಲ,
ದೂರ ಮಾಡಬೇಕು. ಸನ್ಯಾಸತ್ವ ಜಾಸ್ತಿ ಇಂಪಾರ್ಟೆಂಟ್. ಅಲ್ಲಿ ಸಂಬಂಧ ವ್ಯಾಮೋಹ ತ್ಯಜಿಸ್ಬೇಕು.
ಓಕೆ.
ನಾವು ಸಂಬಂಧ ವ್ಯಾಮೋಹ ತ್ಯಜಿಸಿದಾಗ ಎಲ್ಲಿ ಯಾವ ವಸ್ತುಗಳ ಮೇಲೆ ಬಂದರೂ ಅದು ಪರಕಾಯ ಪ್ರವೇಶ ಮಾಡ್ಬೋದು. ಆ ಪರಕಾಯ ಪ್ರವೇಶ ಮಾಡ್ಬೇಕಾದ್ರೆ ಅದಕ್ಕೆ ಆದಂಥ ಯಾಗಗಳವೆ. ಈಗ ಒಂದು ನಾವು ಒಂದು ದೇವರು, ಒಂದು ದೇವಾಲಯ, ಆ ದೇವಾಲಯ ನಿರ್ಮಾಣ ಮಾಡಬೇಕಾದಾಗ 21 ನಾವು ಇದನ್ನು ಮಾಡ್ತೀವಿ. ಏನು ಕ್ಷೀರಸ್ಥಾನ, ಮತ್ತೇನೈತೆ ಇದನ್ನು ಪುಷ್ಪದಲ್ಲಿ, ಮತ್ತೇನೈತೆ ಜಲದಲ್ಲಿ, ಎಲ್ಲದರಲ್ಲೂ ವಾಸ ಮಾಡಿಸ್ತೀವಿ ಅವ್ರನ್ನ. 21 ಐತೆ ನಿದ್ದೆ ವಾಸ ಅನ್ನತಕ್ಕದ್ದು ಎಲ್ಲದನ್ನು ವಾಸ ಮಾಡಿಸ್ತೀವಲ್ಲ, ಅದ್ರೊಳಗೇನೈತೆ ಅಷ್ಟು ದಿನ ಮಾಡಿ ಅನಂತರ ಪ್ರತಿಷ್ಠಾಪನೆ ಮಾಡ್ತೀವಿ.
ಆ ಪ್ರತಿಷ್ಠಾಪನೆ ಮಾಡಿ ಅವನಿಗೊಂದು ನೇತ್ರ ಮಿಲನ ಮಾಡಿ ಅದು ಕಣ್ಣು ಕೊಟ್ಟು ಆಮೇಲೆ ಜೀವ ಕೊಟ್ಟು ಅಂಗಾಂಗಗಳಿಗೆ ಏನೈತೆ ಇದನ್ನು ಒಂದು ಪ್ರಾಣ ಕಳೆ ಕೊಡ್ತೀವಿ. ಆ ಕಳೆ ಕೊಟ್ಟಾಗಿರೋದಕ್ಕೆ ಹಂಗೆ ಎಷ್ಟು ಯಾಗ ಮಾಡ್ತೀವೋ 48 ದಿನ ರಥಗಳ್ನಂಗೆ ಇದಕ್ಕೂ ಒಂದು ಹಂಗೆ ಇರ್ತವಣ. ಇದರಲ್ಲಿ ಆ ಯಾಗ ಮಾಡಿ ಏನೈತೆ ಅವನು ತಪಾಸ್ ಮಾಡ್ದಾನೆ ಇವತ್ತು ಅದನ್ನು ಮಾಡ್ಬೋದು, ಅವ್ರು ಪರಕಾಯ ಪ್ರವೇಶ ಮಾಡ್ಬೋದು. ಅದರಲ್ಲಿ ಎಲ್ಲದು ಅದಕ್ಕೆ ನಿಬಂಧನೆಗಳನ್ನ, ಈಗ ಡಾಕ್ಟ್ರ್ ಆಗೋಕ್ಕೆ ನಾವು ಯಾವ ವಿದ್ಯೆ ಓದಬೇಕು, ಮತ್ತು ನಾವೇನೈತೆ ಲಾಯರ್ ಆಗೋಕ್ಕೆ ಯಾವ ವಿದ್ಯೆ, ಮತ್ತು ಪೊಲೀಸ್ನವ್ರು ಆಗೋಕ್ಕೆ ಯಾವ ವಿದ್ಯೆ ಓದಬೇಕು, ಇದೇ ಥರ ಈ ವಿದ್ಯೆಗಳಿಗೆ ಈ ಮಾರ್ಗ ಇದ್ದಾಗ ನಮ್ಮ ಇದರಲ್ಲಿ ವೇದಗಳಲ್ಲಿ ಈ ಮಾರ್ಗ ಇರ್ತೈತಿ.
ಹೌದು,
ಈ ಮಾರ್ಗ ಅನುಸರಿಸಿ ಆ ಮಾರ್ಗ ಅನ್ನತಕ್ಕದನ್ನೆಲ್ಲದು ಬಿಟ್ಟು ಏನೈತೆ ಹೋಗಿ ತಪಸ್ಸಿನಲ್ಲಿ ಮಧ್ಯ ಕಾಡಿನೊಳಗೆ ಎಲ್ಲ ಪ್ರಾಣದ ಮೇಲೆ ಆಸೆ ಬಿಡ್ಬೇಕು,
ಅಂದರೆ ಭಯ ಅನ್ನೋದು ಬಿಟ್ಟುಬಿಡ್ಬೇಕು, ಸಾವು ಪ್ರಾಣ.
ಭಯ ಬಿಡ್ಬೇಕು, ಮತ್ತು ಆ ವಂಗ ಅನ್ನತಕ್ಕದ್ದು ಬಿಡ್ಬೇಕು.
ಹಾಂ.
ಮತ್ತು ಇದನ್ನು ನಾವೇನಂತ ಮಾಡ್ಬೇಕಾದಾಗ ಭಕ್ತರುಗಳನ್ನ ನಾಲ್ಕು ಕೆಲಸನ ಮಾಡೋಕ್ಕಲ್ಲ.
ಹ್ಞೂ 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 ಏಕಾಗ್ರತೆ ಬೇಕು.
ಇನ್ಯಾವ ಸಣ್ಣ ಪುಟ್ಟ ಸಾಧನೆಗಳು ಬೇಗ ಬೇಗ ಮಾಡ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ನಾವೇನೈತೆ ಸಮಸ್ಯೆಗಳನ್ನ ಪರಿಹಾರ ಮಾಡವು.
ಹ್ಞೂ
ಇದನ್ನು ಈ ಪರಕಾಯ ಪ್ರವೇಶ ಮತ್ತೇನೈತ ಪ್ರಾಣ ಅನ್ನತಕ್ಕದನ್ನು ಮತ್ತು ಅವನ ಜನ್ಮ ಕುಂಡಲಿಗಳನ್ನ ಬರೀಬೇಕಾದಾಗ ಏನಾಯ್ತು ಇಂಥದ್ದೇನೈತೆ ಅವನ ಹಣೆಯಲ್ಲಿ ಬರೆಯ ಲಿಖಿತ ಕಾಣುತ್ತೆ, ಬುರುಡೆಯಲ್ಲಿ ಬರೆದ್ರ ಲಿಖಿತ ಅದನ್ನು ಸ್ಪಷ್ಟ ಕಂಡುಹಿಡ್ಕೊಬೇಕು.
ಹ್ಞೂ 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 ಹ್ಞೂ.
ಇವೆರಡು ಅನ್ನೋದು ಸೂಕ್ಷ್ಮ ಅಣ್ಣ.
ಅಂದರೆ ಪ್ರತಿಯೊಬ್ಬ ನಾವೇನು ಇದನ್ನು ಈ ಹಣೆ ಮೇಲೆ ಬರೆದು ಬ್ರಹ್ಮ ಬರೆದು ಕಳಿಸಿರ್ತಾನಂತ ಒಂದು ಮಾತು ಹೇಳ್ತೀವಿ, ಅದು ಸತ್ಯನೇ ಐತೆ. ಯಾವ ಥರ ಇದನ್ನು ನಾವು ಪತ್ತೆ ಮಾಡೋದು?
ಅದಕ್ಕೇನೈತೆ ಅದರಲ್ಲಿ ಏನೈತೆ ಒಂದು ಬ್ರಹ್ಮಜ್ಞಾನ, ಸುಜ್ಞಾನ, ವಿಜ್ಞಾನ, ಅದೇನೈತೆ ಜ್ಞಾನ, ಬ್ರಹ್ಮಜ್ಞಾನ ಬರ್ತಾವಲ್ಲ, ಈ ಬ್ರಹ್ಮಜ್ಞಾನ ತಗೊಂಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಬ್ರಹ್ಮಜ್ಞಾನ ತಗೊಂಡಾಗ ಏನೈತೆ ಒಂದು 108 ದಿನ ಸ್ಪಷ್ಟವಾಗಿ ಏಕಾಗ್ರತೆಯಿಂದ ಒಂದು ಜಾಗದಲ್ಲಿ ಕುಂತ್ಕೊಳ್ರಿ.
ಹ್ಞೂ
ಒಂದು ನದಿ ದಡ ಆಗಿರ್ಬೇಕು, ನದಿಯಲ್ಲಿ ಸ್ನಾನ ಮಾಡಿ ತಿರ್ಗಿ ಅಲ್ಲೇ ವಸ್ತ್ರಾಭರಣಗಳನ್ನೇನೈತೆ ಅಲ್ಲೇ ಇದು ಮಾಡ್ಕೊಂಡು ಅದೇ ಬಟ್ಟೆ ಮೇಲೆ ಕುಂತ್ಕೊಂಡು ಅದನ್ನು 108 ದಿನ ದಿನ ಒಂದು 5,000 ಆಗಿರ್ಬೋದು, ಇಲ್ಲ 10,000 ಜಪ ಮಾಡಿದಾಗ ಆ ಜಪದೊಳಗೇನೈತ ತಿರ್ಗಾ ಬ್ರಹ್ಮ ಅನ್ನತಕ್ಕದನ್ನ ನಮಗೆ ಜ್ಞಾನ ಕೊಟ್ಟು ಅಲ್ಲಿಂದ ಏನೈತೆ ದ್ರವ್ಯದೃಷ್ಟಿ, ಇಲ್ಲಿ ದ್ರವ್ಯದೃಷ್ಟಿ ಬರುತ್ತೆ.
ಹ್ಞೂ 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 ಹ್ಞೂ
ಮಧ್ಯದಲ್ಲಿ ಎದ್ದೇಳಂಗಿಲ್ಲ, ಕಣ್ಣು ಬಿಡಂಗಿಲ್ಲ.
ಹ್ಞೂ
ಹಾವು ಬರಲಿ ಇನ್ನೊಂದು ಬರಲಿ ಏನು ಎದ್ದೇಳಂಗಿಲ್ಲ, ಕಣ್ಣು ಬಿಡಂಗಿಲ್ಲ.
ಹ್ಞೂ.
ಕಣ್ಣು ಬಿಟ್ಟ ಅಂದರೆ ರಕ್ತ ಕಕ್ಕೊಂಡು ಹೊಲ್ಟವನು, ಡೆತ್ತು.
ಓಕೆ, ಡ್ಯಾಮೇಜ್ ಆಗುತ್ತೆ, ಸಾವು.
ತಪಸ್ ಹಿಂಗೆ ಇರುತ್ತಣ್ಣ ಇದು.
ಹಾಂ.
ಅವನಿಗೆ ತಪಸ್ಸಿ ಭಂಗ ಪಡಿಸ್ತಾರೆ, ಅವರೇ ಹೊರ್ಟೋಗ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ತಪಸ್ಸಿಗೆ ಭಂಗ ಅನ್ನತಕ್ಕದನ್ನ ಏನೈತೆ ಇವನು ಬೇಕು ಅಂತ ಏನೈತೆ ಕಣ್ಣು ಬಿಟ್ಟ ಭಯದಲ್ಲಿ ಮಾಡಬಾರ್ದು ತಪಸ್ಸು.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ದೇವ್ರನ್ನ ಬೇಕಾದ್ರೂ ಕುಂತ ಜಾಗಕ್ಕೆ ಕರ್ಕೊಬೋದು.
ಹ್ಞೂ ಹ್ಞೂ
ಇದು ತಪಸ್ಸಿಗೆ ಅದು ಶಕ್ತಿ ಐತಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಆ ತಪಸ್ಸು ಮಾಡೋರು ಯಾರಿಲ್ಲ. ಇವಾಗ ಏನೈತೆ ಎಲ್ಲ ಶಾರ್ಟ್ ಕಟ್ ರೂಟು. ನಮಗೇನೈತೆ ನಾವು ಈ ಜಾಗದಾಗ ದೂರ ಯಾರು ಹೋಗೋದಂತ ಹಿಂಗೆ ಅಡ್ಡ ನುಗ್ಗೋ ಜನ ಜಾಸ್ತಿ ನಾವು ಈಗ.
ಹ್ಞೂ ಹ್ಞೂ
ಅದರಲ್ಲಿ ತಪಸ್ಸಿನಲ್ಲಿ ಮಾಡಿದಾಗ ಈ ನಾವು ಇಂಥ ವಿದ್ಯೆಗಳ್ನ, ಪರಕಾಯ ವಿದ್ಯೆಗಳ್ನ ಮತ್ತು ದ್ರವ್ಯ ದೃಷ್ಟಿ ಮತ್ತು ಹಣೆ ಬರ, ಇವೆರಡು ಏನೈತೆ ದ್ರವ್ಯ ದೃಷ್ಟಿ ಸಂಪಾದನೆ ಆಗುತ್ತೆ ಫಸ್ಟ್ ಬ್ರಹ್ಮನಿಂದ.
ಹ್ಞೂ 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 ಹ್ಞೂ.
ಆ ದ್ರವ್ಯ ದೃಷ್ಟಿ ಸಂಪಾದನೆ ಆದಾಗ ಏನೈತೆ ನಿಮ್ಮ ಅಲ್ಲಿ ಹಣೆಯಲ್ಲಿ ಇರೋದು ಎದ್ದು ಕಾಣುತ್ತೆ, ಅವಾಗ ನೋಟೆಡೇ ಗೊತ್ತಾಯ್ತು.
ಗೊತ್ತಾಗುತ್ತೆ.
ಈ ಕಣ್ಣು ಮುಚ್ಚಿದಾಗ ಈ ಕಣ್ಣು ಓಪನ್ ಆಗುತ್ತೆ.
ಓಕೆ. ಹಾಂ.
ಒಳಗಿನ ಕಣ್ಣಿಂದ ನೋಡು ನೀನು, ಈ ಕಣ್ಣಿಂದ ನೋಡಬೇಡ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಆತ್ಮದಿಂದ ಹೇಳು ಅಂತಾರೆ. ಇದನ್ನು ಯಾಕೆ ಹೇಳ, ಆತ್ಮ ಮೋಸ ಮಾಡಲ್ಲ ಅಂತಾನ.
ಹ್ಞೂ
ಆತ್ಮ ಸುಳ್ಳು ಹೇಳಲ್ಲ, ಆತ್ಮ ಮೋಸ ಮಾಡಲ್ಲ, ಆತ್ಮ ಮುಟ್ಟಿ ಪ್ರಮಾಣ ಮಾಡಿಸ್ತಾರೆ.
ಹ್ಞೂ
ಹಾಂ, ಅದು ಏನೈತೆ ಒಂದು ಆತ್ಮ ಅನ್ನತಕ್ಕಂಥ ಪರಮಾತ್ಮ ಅದಣ ಅಂತ.
ಹ್ಞೂ
ಎಲ್ಲರ ಹೃದಯ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಮರಗಳಲ್ಲೂ ಎಲ್ಲದೇನೈತೆ ಅದನ್ನೇ ಒಂದು ಆತ್ಮಕ್ಕೆ ಏನೈತೆ ದೈವ ಅದು.
ಹ್ಞೂ
ಯಾರನ್ನು ಯಾವ್ಯಾವ ಟೈಮ್ಗೆ ಅನ್ನ ಆಹಾರ ನೀರು ಕೊಡ್ಬೇಕು ಅದನ್ನು ಪರಮಾತ್ಮ ಕೊಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಅದಕ್ಕೇನೈತೆ ಅದನ್ನು ಒಂದು ಬ್ರಹ್ಮಜ್ಞಾನ ಅನ್ನತಕ್ಕದನ್ನು ಸೃಷ್ಟಿ ಮಾಡೋದನ್ನೇ ಕೇಳ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವನ್ನೇ ಕೇಳಬೇಕು ಅಂತಂದರೆ ನಮ್ಮನ್ನು ಯಾರು ಹುಡ್ಸಿ ಸಾಕಿರ್ತಾರೋ ನಾವು ಅವ್ರನ್ನೇ ಕೇಳಬೇಕು.
ಹೌದು.
ಈಗ ನಮಗೆ ತಾಯಿ ತಂದೆನೇ ನಾವು ಕೇಳಬೇಕು.
ಹ್ಞೂ
ಈಗ ನೀನು ಯಾರನ್ನ ಕೇಳ್ಬೇಕು? ನಿಮ್ಮ ಅಪ್ಪ ಅಮ್ಮನ್ನೇ ಕೇಳ್ಬೇಕು. ಏನಾದ್ರು ನೀ
ಬೇರೆ ಯಾರನ್ನ ಕೇಳಿದ್ರು ಕೊಡಲ್ಲ,
ಕೊಡೋ ಯೋಗ್ಯತೆ ಇಲ್ಲ ಅವ್ರಿಗೆ.
ಕೇಳೋಕ್ಕೂ ಆಗಲ್ಲ.
ಹಾಂ, ಈಗ ನಾವು ಫಸ್ಟು ನಮ್ಮ ತಾಯಿ ತಂದೆ ಆಗಲಿಲ್ಲ ಅಂದರೆ ಬ್ಯಾರೆನ್ನ ಬೇಕಾದ್ರೆ ನಾವು ಕೈ ಚಾಚ್ಬೋದು.
ಹ್ಞೂ ಹ್ಞೂ ಹೌದು.
ಈಗ ನಮ್ಮ ತಾಯಿ ತಂದೆನ ನಾವು ಕೈ ಚಾಚ್ಬೇಕು ಬಿಟ್ಟರೆ ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ರೆ ಅವ್ರನ್ನೇ ಕೇಳ್ಬೇಕಣ್ಣ ನಾವು.
ಹ್ಞೂ ಹ್ಞೂ
ಇದರಲ್ಲಿ ನಮಗೊಂದು ಪ್ರಶಂಸೆ ಸಿಗುತ್ತೆ.
ಸೂಪರ್.
ಈ ರೀತಿ ಗೊಂಬೆ ಪ್ರಯೋಗ ಹಿಂಗೆ ಬರುತ್ತೆ ಅಣ್ಣ.
ಹಾಂ. ಸೊ ಗೊಂಬೆ ಪ್ರಯೋಗ ಸಾಮಾನ್ಯವಾಗಿ ಈ ಥರ ಕೇಸ್ಗಳನ್ನ ಎಲ್ಲರೂ ಅಟೆಂಡ್ ಮಾಡ್ತಾರೆ. ಬಟ್ ಆ ಪ್ರಯೋಗ ಹೆಂಗೆ ನಡೀತದೆ, ಅದು ಇವಾಗಲೂ ನಡೀತಾ ಇದೆಯಾ, ಇದೆಲ್ಲ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಸಾಕಷ್ಟು ಜನಕ್ಕೆ ಐತೆ. ಬಟ್ ಆ ಥರ ಕೇಸ್ಗಳು ಇವತ್ತಿಗೂ ಸಿಗ್ತಾ ಇದ್ದಾವೆ, ಇವತ್ತಿಗೂ ಆ ಥರದ ಕೇಸ್ಗೆ ಪರಿಹಾರ ಕೊಡ್ತಾ ಇದ್ದಾರೆ. ಹಾಗಾಗಿ govinda raju ಸಾರು ಆ ಒಂದು ಕೇಸ್ನ ಅಟೆಂಡ್ ಮಾಡಿದರು, ಆ ಬೊಂಬೆ ಪ್ರಯೋಗದ್ದು. ಅದರದ್ದು ಎಫೆಕ್ಟ್ ಆಗಿದ್ದನ್ನು ಇವ್ರು ರಿಮೂವ್ ಮಾಡಿದ್ಮೇಲೆ ಅದು ಸರಿ ಹೋಗೈತೆ. ಹಾಗಾಗಿ ಆ ಪ್ರಯೋಗನ ನಿಮ್ಮ ಮುಂದೆ ನಾನು ಮಾತಾಡ್ಸಿದ್ದೀನಿ. ಅದು ಯಾವ ಥರ ನಡೀತದೆ, ಅದು ಯಾವ ಥರ ಇರುತ್ತೆ ಅನ್ನೋದ್ರ ಪರಿಚಯ ನಿಮ್ಗೆ ಸಿಕ್ಕಿದೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ govinda raju ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.